ಇದಾಗಬೇಕಾದ್ರೆ ಮೊದಲು ಬೇಡ ಬೇಡ ಈ ಥರದ್ದೆಲ್ಲ ಈ ಬೆಂಗಳೂರಲ್ಲಿ ಕಷ್ಟ ಅಂತ ನಮ್ಮ ಶ್ರೀಮತಿ ಅವ್ರು ಹೇಳ್ತಿದ್ರು. ಮನೆ ಒಳಗಡೆ ಹೆಂಗ್ ಸಿಗುತ್ತೆ ಸರ್ ಇದು? ಬೀಳ ನೀರೇನೆ ಆನಂದ ಕೊಡುತ್ತಲ್ವ ನೀವು? ನಿಲ್ಸಿರ್ತೀರಲ್ಲ ಅದು ಅಲ್ಲಿಂದ ಮಾಡ.
ನಿಮ್ಮ ಕನಸಿನ ಮನೆ.
ಹಾ, ನಿಜ, ನಾ ಎಂಜಾಯ್ ಮಾಡ್ತೀನಿ ಸರ್.
ಪ್ರಪಂಚದಲ್ಲಿ ಏನೇನೋ ಅದ್ಭುತಗಳನ್ನೆಲ್ಲ ಕೇಳಿದ್ನಲ್ಲ, ಇದನ್ನ ಕೇಳಿರ್ಲಿಲ್ಲ.
ಈ ಉಯ್ಯಾಲೆ ಆಡೋಕ್ಕೆ ನಾನು ಸ್ವಲ್ಪ ಈ ನರಸೇಗೌಡ್ರ ಮೊಮ್ಮಗ ಅನ್ನೋ ಕಾರಣಕ್ಕೆ ಇರೋ ಊರಿನಲ್ಲಿ ಸ್ವಲ್ಪ ಇರೋದ್ರಲ್ಲಿ ಬೆಟರ್ ಅವ್ನು ಹೋಗ್ಬೇಕಾದ್ರೆ ಹೆಚ್ಚಿಗೆ ಮೇಷ್ಟು ಎಚ್ಚರಿಕೆ ವಹಿಸೋರು. ಒಬ್ಬನೇ ಉಯ್ಯಾಲೆ ಆಡಬಾರ್ದು, ಯಾರನ್ನ ಇದ್ದಾಗ ಹೋಗಿ ಹಾಗೆ ಹೀಗೆ ಅಂತ. ಒಂದು ದಿವಸ ಹಿಂಗೆ ಆಡೋಕ್ಕೆ ಬಿಡ್ತಿರ್ಲಿಲ್ವ ಅಂತ ರಜಾ ಇದ್ದ ದಿವಸ ನಾನೇ ನಡ್ಕೊಂಡೋಗಿ ಯಾಕೆ ಆಡಬಾರ್ದು, ಉಯ್ಯಾಲೆ ಒಂದೇ ಇದ್ದಿದ್ದ ಸ್ಕೂಲಲ್ಲಿ, ಚಿಕ್ಕದಿರ್ತಿದ್ದಲ್ಲ ಸರ್ ಅವಾಗ, ಅದ್ರ ಮೇಲೆ ನಿಂತ್ಕೊಂಡು ಹಿಂಗೆ ಉಯ್ಯಿ ಹೋಗೋದು ಬರೋದು, ಬೈಲಿನಲ್ಲೇ ಹಾಕಿರ್ತಾರೆ ಎರಡು ಕಂಬಿ ಹಳೆಯ ಕಾಲದ್ದು. ಸರ್ ಯಾರೂ ಸಿಕ್ಕಲಿಲ್ಲ, ನಾನು ಒಬ್ಬನೇ ಹತ್ಕೊಂಡು ಮೊದಲೇ ಹೋಗಿ ಹಿಂಗೆ ತೂಗ್ಬಿಟ್ಟೆ, ಅದ್ರ ಮೇಲೆ ಎಗರು ನಿಂತ್ಕೊಂಡ್ಬಿಟ್ಟೆ. ಅದು ಹಿಂಗೆ ಆಡ್ತಾಯಿತ್ತು, ಏನು ಆನಂದ ಆಗ್ತಿತ್ತು. ಯಾವನೋ ಇದು ಕಿರ್ರು ಪರ್ರ ಅದು ಶಬ್ದ ಭಾಳ ಮಜವಾಗಿ ಸೌಂಡ್ ಕೊಡ್ತಿರ್ತದೆ. ಯಾವತ್ತೋ ಆಯಿಲ್ ಹಾಕಿರ್ತಾರೆ, ಕಿರ್ರು ಪರ್ರು ಕಿರ್ರು ಪರ್ರು. ಯಾರೋ ಕೂಗ್ಕೊಂಡು, ಯಾರೋ ಅವರು ಅವ್ರದ್ದು ಏ ಚಂದ್ರ ಚಂದ್ರ ಚಂದ್ರಶೇಖರ್ ಅಂತ ಏನೋ ಕೂಗ್ಕೊಂಡ್ರು. ಹಿಂಗೆ ತಿರುಗಿ ನೋಡೋವಾಗ ತಿರುಗಿ ನೋಡೋದು ಬುದ್ಧಿವಂತ ಕೈ ಇಟ್ಕೊಂಡೆ ತಿರುಗ್ಬೇಕು ತಾನೆ. ಹಿಂಗೆ ತಿರುಗಿದ್ದೀನಿ, ಉಯ್ಯಾಲೆ ಮೇಲಕ್ಕೆ ಹೋಯ್ತು, ಹಿಂದಕ್ಕೆ ಹೋಯ್ತು. ನಾನು ರೈಕ್ ಅಂತ ಬಿದ್ದೆ, ಒಂದು 6-7 ಅಡಿ ದೂರದಿಂದ. ಬಿದ್ದ ತಕ್ಷಣ ಆ ನೆಲ ಎಷ್ಟು ವರ್ಷದಿಂದಲೂ ಗಲೀಜು ಕ್ಲೀನ್ ಮಾಡಿಲ್ಲ, ಎಂಥದ್ದಿಲ್ಲ, ಮಣ್ಣಿನ ನೆಲ. ಯಾವುದೋ ಒಂದು ಮಳೆ, ಅದು ಏನು ತುಕ್ಕಿಡ್ದೋಗಿರೋ ಮಳೆಯಲ್ಲಿ ಕೆಳಗಡೆ ಬಿದ್ದಿತ್ತು. ಅದು ಯಾಕೋ ಹಿಂಗೆ ನಿಂತಿತ್ತು ಅಂತ ಕಾಣಿಸುತ್ತೆ. ಬಿದ್ದ ತಕ್ಷಣ ಇಲ್ಲಿ ಮಾರ್ಕಿದೆ ನೋಡಿ,
ಓ, ಗೆರೆ
ಇಲ್ಲ ಇಲ್ಲಿ ಅನಿಸುತ್ತೆ ನೋಡಿ, ಇದಿದೆಯಲ್ಲ ಅದು, ಅಲ್ಲಿಗೆ ಒಂದು ಅರ್ಧ ಇಂಚು ಹೊರ್ಟೋಯ್ತು,
ಅರ್ಧ ಒಳಗೆ ಹೊಟ್ಟೋಯ್ತು.
ಒಳಗೆ ಹೊರ್ಟೋಯ್ತು. ಅರ್ಧ ಅಂದರೆ ಒಂದಿಷ್ಟು, ಅಂದರೆ ಗೋಡೆಗೆ ಮಳೆ ಹೊಡೆದಂಗೆ ಇರುತ್ತಲ್ಲ ಹಂಗಿದೆ. ಇಲ್ಲಿ ಕಣ್ಣಲ್ಲಿ ನೀರು ಬರ್ತಾ ಇದೆ, ಅಲ್ಲ ಕಣ್ಣಲ್ಲಿ ನೀರು ಬರ್ತಾ ಇದೆ, ಇಲ್ಲಿ ರಕ್ತ ಬರ್ತಾ ಇದೆ. ಹೊಳಂಗಿಲ್ಲ, ಮಾಡ್ಕೊಂಡ್ರೆ ತಪ್ಪು ನಾನೇನೆ. ಆ ಹುಡುಗನ ತಿರುಗಿ ಓಡ್ ಬಂದು ಅವ್ನಿಗೆ ಗೊತ್ತಾಗಿ ಅವ್ನ ಮನೆ ಓ ಇನ್ನಾರು ಹೇಳ್ತಾನೆ, ನಾನು ಅಪ್ಪ ಅಮ್ಮಗೆ ಹೇಳ್ದೆ. ಬಂದರು ತಂದೆ ತಾಯಿ ಇಬ್ಬರು ಸಿಟ್ಟಲ್ಲಿ ಬಂದರು. ಒಂದು ಅವರಿಗೆ ಹಿಂಗೆ ತಪ್ಪು ಮಾಡಿದ್ದೀನಿ, ಹೇಳ್ದೆ ಕೇಳದೆ ಹಿಂಗೆ ಹೋಗಿದ್ರು, ಇನ್ನೇನಾದರೂ ಆಗಿದ್ರೆ ಏನಪ್ಪ ಅಂತ ನಮ್ಮಪ್ಪ ಹಿಡ್ಕೊಂಡು ಒಂದು ಎರಡು ಕೊಟ್ಟರು. ನಮ್ಮಮ್ಮ ಹೊಡಿಯಂಗಿಲ್ಲ, ಬೈತಾ ಇದ್ದಾರೆ. ಆಮೇಲೆ ಹೋಲಿ ಬಿಟ್ಟರೆ ಆಗಿದೆ, ಮೊದಲು ಇದು ನೋಡೋಣ, ಈಗ ಅದನ್ನ ಹೆಂಗೆ ಕೇಳೋದು. ನಮ್ಮಮ್ಮ ಇಮ್ಮಿಡಿಯೇಟಾಗಿ ಮನೆಗೆ ಕರ್ಕೊಂಡೋಗಿ ಅರಿಶಿನ ಪುಡಿನ ಅದರ ಸುತ್ತ, ಅಂದರೆ ಬ್ಲಡ್ ಬರೋ ಜಾಗಕ್ಕೆಲ್ಲ ಹಾಕಿ ಗಾಡಿ ಹೂಡಿ ಗಾಡಿ ಹೂಡಿ, ಅಲ್ಲಿಗೇನು ಬಸ್ ಗಿಸ್ ಏನಿರಲಿಲ್ಲ, ಗಾಡಿ ಗಾಡಿ ಹೂಡ್ಬಿಡಿ ನೆಲಮಂಗಲ. ಅಲ್ಲಿಂದ ಒಂದು 5 ಕಿಲೋಮೀಟ್ರ್ ದೂರ
ನೀವು ಆ ಸರ್ಕಲ್ಗೆ ಬರೋಕ್ಕೆ ಟೌನ್ಗೆ.
ಟೌನಿಗೆ ಬರೋಕ್ಕೆ. ಹುಲ್ಲೆಲ್ಲ ಹಾಕೊಂಡು ಗಾಡಿಗೆ ಅದು ಇದು ಇದನ್ನು ತೆಗೆದುಬಿಟ್ಟಿರ್ತಾರೆ ಸೈಡ್ ತೆಗೆದ್ಬಿಟ್ಟು ಗೂಟಗಳು ಹಂಗೆ ಇರ್ತವೆ, ಅದು ಯಾವಾಗ ಬೇಕಾದ್ರೂ ಕಟ್ಕೊತಾರಲ್ಲ.
ಹಾಂ, ಗೂಟ ಗೂಟ ನೆಟ್ಟಿರ್ತಾರೆ
ಹುಲ್ಲು ಹಾಕ್ಕೊಂಡು ನಮ್ಮ ತಂದೆ ಒಂದು ಕಂಬಳಿ ಇಸ್ಕೊಂಡು ಅದ್ರ ಮೇಲೆ ಹಾಸ್ಬಿಟ್ಟು ಕುಂಡ್ರಿಸ್ಕೊಂಡು ಹೊರಡೋದಕ್ಕೆ ನಮ್ಮ ತಾಯಿನೂ ಸರಿಯಾಗಿ ಅಳ್ತಾ ಇದ್ದಾರೆ. ಅವ್ರಿಗೆ ನನ್ನ ಮಗನಿಗೆ ಹಿಂಗಾಗಿ, ಒಬ್ಬನೇ ಮಗ ಅಲ್ವ ಒಂಥರ ಆಗ್ತಿದೆ ಅಂತ ತಿಳ್ಕೊಂಡು. ಅದಾದಮೇಲೆ ನಮ್ಮ ತಂದೆಯವ್ರಿಗೆ ಒಂದು ಕೆಟ್ಟ ಹ್ಯಾಬಿಟ್ ಇತ್ತು. ಅವ್ರಿಗೇನು ಶೋಕಿ ಇತ್ತು ಅಂದರೆ ಬಿಳಿ ಬಟ್ಟೆ ಗರಿಗರಿ, ಅದ್ರ ಮೇಲೆ ಕರಿ ಕೋಟು, ಅದ್ರ ಮೇಲೆ ಒಂದು ಕರಿ ಟೋಪಿ, ಒಂದು ಕೊಡೆ. ಅದು ಮಳೆ ಬರಲಿ ಬಿಸಿಲು ಬರಲಿ ಏನೇ ಬರಲಿ ಆಚೆ ಹೋಗ್ಬೇಕಾದ್ರೆ ಅದು ಅದು ಒಂದು ಡ್ರೆಸ್ ಕೋರ್ ಅವ್ರದ್ದು. ಪ್ರಪಂಚ ಮುಳುಗೋಲ್ಲ, ಅದು ಹಾಕ್ಕೊಂಡೆ ಕೊಡೆ ಮೇಲೆ ಗಾಡಿ ಮೇಲೆ ಕೂತ್ಕೊಳ್ಳೋದು ಚೆನ್ನಾಗಿ. ಅದು ಆ್ಯಕ್ಚುಲಿ ಹೊರಟಿರೋದು ಇವಾಗ 11, 11:30.
ಬೆಳಗ್ಗೆ.
ಇದಕ್ಕೆ ಹೋಗ್ಬೇಕು, ಇನ್ನೂ 1 ಗಂಟೆ ತನಕ ಆಗುತ್ತೆ ಅಲ್ಲಿಗೆ, 12:30 ಅಂತ ಆಗುತ್ತೆ, 4-5 ಕಿಲೋಮೀಟ್ರ್ ಹೋಗ್ತಾ ಇದ್ದಾಗ ಅಷ್ಟೊತ್ತಿಗೆ ನನಗೆ ಸ್ವಲ್ಪ ಮಪ್ಪರ ಬಂತು. ಇದನ್ನು ಹಾಕಿದ್ದು ಗೊತ್ತಿಲ್ಲ, ಆಂಟಿಸೆಪ್ಟಿಕ್ ವರ್ಕ್ ಮಾಡುತ್ತೆ ಅಂತೀವೋ ಏನೋ, ಅರ್ಶಿನ ಹಾಕಿದ್ದು ಸ್ವಲ್ಪ ನೋವು ಕಡಿಮೆ ಆಯ್ತೇನಪ್ಪ ಅಂತ ನಮ್ಮಮ್ಮ ತೊಡೆ ಮೇಲೆ ಮಲಗಿಸ್ಕೊಂಡವ್ರೆ.
ಅರ್ಶಿನ
ಅವರು ಗಾಡಿ ಹೊಡಿಯೋನ್ ಪಕ್ಕ ಕೂತ್ಕೊಂಡವ್ರೆ, ಅದು ಕೋಟು. ಅದು ಹೋಗ್ತಾ ಹೋಗ್ತಾ ಸೆಕೆ ಬಂದ್ಬಿಟ್ಟಿತ್ತು ಅವ್ರಿಗೆ. ಕರಿ ಟೋಪಿ, ಕರಿ ಕೋಟು,
ಕರಿಕೋಡೆ
ಹಾಂ ಕರಿ ಕೋಟೆ ಅದನ್ನ ಅಲ್ಲಿ ಇಟ್ಟವ್ರು ತಗೊಳಾಕವ್ರೆ. ಬಿಸಿಲು ಬಂದ ಆಮೇಲೆ ನೋಡಿ ಟೋಪಿ ತೆಗೆದ್ರು, ಗೂಟಕ್ಕೆ ಹಾಕಿದ್ರು. ಇನ್ನು ಕೋಟ್ ಬಿಚ್ಚಿ ಎಲ್ಲಿಡ್ಬೇಕು ಅಂತ ನೋಡ್ತಾ ಇದ್ರು. ನಾನು ಸುಮ್ಮನೆ ಇರ್ಬೇಕು ತಾನೆ. ಅಣ್ಣ ಅಣ್ಣ ಅಂತಿದ್ವು ನಾವು ಎಲ್ಲರೂ ಅವ್ರನ್ನ ಅಣ್ಣ ಅಣ್ಣ ಕರೆಯೋರು. ಅಣ್ಣ ಯಾಕೆ ಹುಡ್ಕಾಡ್ತಾ ಇದ್ದಾರೆ, ಇಲ್ಲಿದೆಯಲ್ಲ ತಗಲಾಕಿ ಅಂದೆ. ಅಷ್ಟೊತ್ತಿನ ನೋವು ಕಡಿಮೆ ಆಗೋಗಿತ್ತು. ನಿಜವಾಗ್ಲೂ ನಡೆದಿದ್ದು, ಇಲ್ಲೇ ಹಾಕಿ ಅಂದೆ. ಅವ್ರಿಗೆ ನಗುನೂ ಬಂದಿದೆ, ಸಿಟ್ಟು ಬಂದ್ಬಿಟ್ಟಿದೆ. ಏ ಸುಮ್ಮನೆ ಇರೋದು ನಮ್ಮ ಅಮ್ಮ ಹೇಳ್ತಾರೆ. ಬಟ್ ಮುಂಗೋಪಿ ಬೇರೆ, ಸಿಟ್ಟು ಬಂದು ಫೈಡ್ ಅಂತ ತಲೆ ಹೊಡೆದ್ರು. ಮಳೆ ಬಿದ್ದೋಯ್ತು. ಇನ್ನೂ 3 ಕಿಲೋಮೀಟ್ರ್ ಹೋಗ್ಬೇಕು ನಾನು, ಹೋಗೋ ಅಗತ್ಯ ಇಲ್ಲ. ಬ್ಲಡ್ಡು ನಿಂತೋಗ್ತಾ ಇದೆ. ನಮ್ಮಮ್ಮ ಇನ್ನು ಸ್ವಲ್ಪ ಅರ್ಶಿನ ಹಾಕ್ಬಿಟ್ಟು ಏನು ಮಾಡೋದು, ನಾನು ಬಿದ್ದೋಯ್ತು. ಅದೇ ಇದೆ. ಯಾಕೆ ಹೆದರ್ಕತ್ತೀರ ಅಪ್ಪಾಜಿ, ಒಳ್ಳೇದೇ ಆಯ್ತಲ್ಲ ನೀವು ಹೊಡೆದಿದ್ದು, ಔಷಧಿ ದುಡ್ಡು ಕೊಡೋದು ತಪ್ಪು, ಆಸ್ಪತ್ರೆಗೆ ಹೋಗೋದು ತಪ್ಪು, ವಾಪಸ್ ನಡ್ರಿ ವಾಸಿ ಆಗ್ತದೆ ಅಂತ. ನಾನು ಆ ವಯಸ್ಸಿನಲ್ಲಿ ಮೇ ಬಿ 9-10 ವರ್ಷ ಇರಬೇಕು. ಆಮೇಲೆ ಅವರಿಗೆ ಹೊಡಿಲಿಲ್ಲ ಆವಾಗ. ಮತ್ತೆ ಅದೊಂದು ಏಟು ಹೊಡೆದಲ್ಲ ಇದು ಬಿದ್ದೋಯ್ತಲ್ಲ, ಅದು ನಗು ಬಂದಿದೆ, ನಗುದಂಗಿಲ್ಲ. ಅವ್ರು ಗಂಭೀರವಾದ ವ್ಯಕ್ತಿ. ನಮ್ಮಮ್ಮ ಹತ್ಕೊಂಡು ಮತ್ತು ಬೈಕೊಂಡು ಪ್ರೀತಿಸ್ಕೊಂಡು ಅದಕ್ಕೆ ಬೆಟ್ಟಿಟ್ಕೊಂಡು ವಾಪಸ್ಸು ಆಸ್ಪತ್ರೆಗೆ ಹೋಗಲೇ ಇಲ್ಲ. ಯಾಕೆ ಹೋಗ್ತೀರಾ, ಅದಕ್ಕೆ ಹೋಗ್ಬೇಕಾಯ್ತಿದ್ದು ನಾವು ಕೇಳ್ಸೋಕ್ಕೆ.
ವಾಸಿ ಮಳೆ ಗಿಳಿಸೋಕ್ಕೆ.
ವಾಪಸ್ ಬಂದು ಇವೆರಡು ಇನ್ಸಿಡೆಂಟ್ಸ್ನ ಯಾಕೆ ಹೇಳ್ತಿದ್ದು, ನಾನು ಎಷ್ಟು ಬುದ್ಧಿವಂತ, ಹೇಗೆ ನಾಲೆಡ್ಜ್ ಇತ್ತು ನಮಗೆ ಆ ಪರಿಸ್ಥಿತಿಯಲ್ಲಿ. ಇದ್ರ ಅರ್ಥ ಏನಂದರೆ, ಬರೀ ವಿದ್ಯಾ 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 ಅಂತ ಈ ಕಾಲದಲ್ಲಿ ಹೇಳ್ತಿದಾರಲ್ಲ, ತಪ್ಪು ಅಂತ ನಾನು ಹೇಳ್ತೀನಿ. ನನ್ನನ್ನು ಉದಾಹರಣೆಯಾಗಿಟ್ಟು ಅಂದರೆ ನನ್ನಾಗಿ ಆಗಿ ಅಂತ ಹೇಳ್ತಿಲ್ಲ, ಆಗದೇ ಇದ್ರೂ ಬದುಕ್ಬೋದು. ಇಂಜರಿ ಬೇಡಿ, ಕೀಳಿರಿಮೆ ಬೇಡ. ಈಗ ನಾನು ಎಲ್ಲಿನ ತನಕ ಬಂದು ಕೂತಿದ್ದೀನಿ ನೋಡಿ, ನಾನು 8, 9, 10ನೇ ವಯಸ್ಸಿನಲ್ಲಿ ಇದ್ದಂಥ ಈ ನಾಲೆಡ್ಜ್, ಇದು ಉದಾಹರಣೆ ಪೂರ್ತಿ ಹೇಳೋಕೆ ಹೋಗಲ್ಲ. ಆದರೆ ಕಾಮನ್ ಸೆನ್ಸ್ ಹೆಂಗಿತ್ತು ಅಂತ ನಾನು ನಮ್ಮ ಚಿಕ್ಕಪ್ಪವ್ರ ಊರಿಗೆ ಹೋದ್ನಲ್ಲ ಕುದುರೆಗೆ, ಅಲ್ಲಿ ನೋಡಿ ಇನ್ನೊಬ್ಬ ಎಂತ ಒಂದು ಚಂದ್ರನ್ ನೋಡಿದ್ರಲ್ಲ ಮೂರ್ಖ ದಡ್ಡ, ಇನ್ನೊಬ್ಬ ಚಂದ್ರನ್ ನೋಡಿ ಅಲ್ಲಿ.
ಹಣಗೆ ಮಳೆ ಹೊಡ್ಕೊಂಡು ನೋಡೋದು.
ನನ್ನ ತಂಗಿನೂ ಅಲ್ಲೇ ಓದ್ತಿದ್ಲು, ನಾನು ಅಲ್ಲಿಗೆ ಹೋದೆ. ಈಗ ನನ್ನ ಸೋಮಶೇಖರು ಮತ್ತು ರಾಜಮ್ಮ ಅಂತ ಇದ್ದಾರೆ ಅವರು, ನನ್ನ ಆ ಚಿಕ್ಕಪ್ಪನ ಮಕ್ಕಳು. ಈಗ ಅವ್ರ ಮನೆ ಹತ್ರ ನಮ್ಮದು ಜಮೀನಿದೆ, ಅಲ್ಲೇ ಓಡಾಡ್ತಿರ್ತೀನಿ. ಈ ಕಥೆ ಎಲ್ಲ ಅಲ್ಲೇ ನಡೆದಿದ್ದು. ಅಲ್ಲಿ ಒಂದು ದಿವಸ ಇಬ್ಬರು ಮಲಗಿದ್ದು, ಆ ಕಡೆ ಅಲ್ಲೊಬ್ಬರು, ನಾನು ಹಾಸಿಗೆ ಹಾಕೊಂಡು ಮಲಗಿದ್ದಾಗ ಏನು ಕರೆಂಟ್ದು ಹಾಕಕ್ಕೆ ಹೋದ ಅದು ಹತ್ಕೊಂಡಿಲ್ಲ. ಏನು ಹತ್ಕೊಂಡಿಲ್ಲ ಅಂತಂದರೆ ಬಲ್ಬೇ ಇಲ್ಲ ಅದರಲ್ಲಿ,
ಹಾಂ, ಸ್ವಿಚ್ ಹಾಕ್ತಾರೆ, ಬಲ್ಪ್ ಇಲ್ಲ,
ಅದು ಬಲ್ಬಿಲ್ಲ. ಆಮೇಲೆ ನಾನು ಇನ್ನೊಂದು ಕಡೆ ಹೋಗಿ ಮಲ್ಕೊಳ್ಳೋಕ್ಕೂ ಕರೆಂಟ್ ಇಲ್ಲ, ಬರ್ತಾ ಇಲ್ಲ ಲೈಟು. ಸೊ ಇದರೊಳಗಡೆ ಕೈ ಇಟ್ಟು ಕರೆಂಟ್ ಇದೆಯಲ್ಲ ನೋಡೋಣ ಅಂತ ಐಡಿಯಾ ಬಂತು. ಇದು ನೇತಾಡ್ತಿರ್ತದಲ್ಲ ಸರ್ ಅದು ಬಲ್ಬ್ ಹೋಲ್ಡ್ರು, ಅದಕ್ಕೆ.
ಓಲ್ಡ್ರು
ಸೊ ಹತ್ತಿ ಎದ್ದು ನಿಂತ್ಕೊಂಡು ಹಿಂಗಿಟ್ಟು ರಪ್ಪ ಅಂತ ಹೊಡಿತು, ಅಯ್ಯಯ್ಯೋ ಅಂತ ಬುದ್ಧಿ ಬಂತು, ಗೊತ್ತಾಯಿತು. ಆಗ ನನಗೆ ನೋಡಿ ಎಂಥ ತರಲೆ ಅಂದರೆ, ನಾನು ಒಬ್ಬನೇ ಓಡಿಸ್ಕೊಂಬಿಟ್ನಲ್ಲ, ನನ್ನ ತಂಗಿಗೂ ಸ್ವಲ್ಪ ಅನುಭವ ಆಗಲಿ ಅಂತ ಅವಳನ್ನ ಎಬ್ಬರಿಸಿ, ಕರೆಂಟ್ ಇದೆಯಲ್ಲ ನೋಡಮ್ಮ, ಯಾಕೋ ಗೊತ್ತಾಗ್ತಾ ಇಲ್ಲ ಪುಟಿ ಅಂತ ಹೇಳಿದೆ. ಯಾಕೇನೋ ಪಾಪ ನಾವು ಅಣ್ಣ ಅಣ್ಣ ಹೇಳ್ತಾನಲ್ಲ ಅಂತಲ್ಲ ಏನೋ ಇಟ್ಲು ಹೊಡಿತು. ನಾನು ಚೆನ್ನಾಗಿ ಕಂಡು ಆಮೇಲೆ ಬಂದು ಒದೆ ಬಿತ್ತು ಅಂತ ಇಟ್ಕೊಳ್ಳಿ, ಒಳಗಡೆಯಿಂದ ಯಾರು ಬಂದರು ಅವರು ನಮ್ಮ ಚಿಕ್ಕಪ್ಪ ನಾಲ್ಕು ಕೊಟ್ಟು ಹೋದರು. ಇದರಲ್ಲೆಲ್ಲ ಭಾಳ
ನರಸಿಂಹ.
ಚೂಟಿ ಅದೆಲ್ಲ ಇತ್ತು. ಆವಾಗ ಅರ್ಥ ಆಯ್ತು, ಇವನು ಓದೋ ಕಡೆ ಗಮನ ಇದ್ದಂಗಿಲ್ಲ, ಭಯಂಕರ ನಟೋರಿಯಸ್ ಏನೋ ಆಗ್ಬಿಡ್ಬೋದೇನೋ ಅಂತ ಭಯ ಬಿದ್ದು ಡಿಸ್ಕಸ್ ಮಾಡ್ಕೊಂಡು ಶಿಫ್ಟ್ ಮಾಡಿದ್ರು. ಎಲ್ಲಿಗೆ? ಅಲ್ಲಿಂದ ಸಿದ್ಧಗಂಗಾ ಮಠಕ್ಕೆ ನಮ್ಮ ಚಿಕ್ಕಪ್ಪ ಅವರೆಲ್ಲ ಸೇರ್ಕೊಂಡು. ಬಹುತೇಕ 7, 8, 9, 10 ಅಲ್ಲಿ 6ರಲ್ಲಿ ಮುಗಿಸ್ಕೊಂಡು 7ನೇ ತರಗತಿಯಿಂದ ಮಠಕ್ಕೆ ಸೇರಿಸು. ಶಿವಕುಮಾರ ಸ್ವಾಮಿಗಳು ಅಂತ ಗೊತ್ತಲ್ಲ ನಿಮಗೆ, ಸಿದ್ಧಗಂಗಾ ಶಿವಕುಮಾರ ಸ್ವಾಮಿ, ನಡೆದಾಡುವ ದೇವರು, ಅವರು ಶಿಷ್ಯನಾದೆ. ಬರೀ ಶಿಷ್ಯನಾಗಲಿಲ್ಲ, ಆ ಇಡೀ ಮಠದಲ್ಲಿ ಅವಿದ್ಯಾವಂತ ಅಂದರೆ ಅವಿದ್ಯಾ ಅನ್ನೋದಕ್ಕಿಂತ ವಿದ್ಯೆ ಹತ್ತದೇ ಇರೋ ನಾನೇನೆ, ಅಷ್ಟು ಹೋಪ್ಲೆಸ್ ಇತ್ತು. ನನ್ನ ಜೊತೆಲಿ ನಮ್ಮೂರಿನೊಬ್ಬ ನಾಗರಾಜ ಅಂತ ಹೇಳಿದ್ನಲ್ಲ, ಅವನು ಅಲ್ಲಿಗೆ ಬಂದಿದ್ದು.
ಹಾಂ, ಬುದ್ಧಿವಂತ.
ಬುದ್ಧಿವಂತ ಬುದ್ಧಿವಂತ ಅನ್ನೋದು ಯಾಕೆ ಅಂತ ಹೇಳ್ತೀನಿ. ಅದ್ರ ಜೊತೆ ಒಳಗಡೆ ಇನ್ನೂ ಯಾರ್ಯಾರೋ ಸ್ನೇಹಿತರೆಲ್ಲ ಸೇರಿಕೊಂಡ್ರು. ಹೋದೋ ಅಲ್ಲಿನ ಸಿಸ್ಟಮ್ ನೋಡಿದ್ರೆ ಗಾಬರಿ. ನಮ್ಮ ಮನೆಗೆ ಇರೋದ್ರಲ್ಲಿ ಬಡತನದಲ್ಲೂ ಒಂದಷ್ಟು ಅನುಕೂಲಗಳೇ ಮಾಡಿಕೊಡ್ತಿದ್ರಲ್ಲ, ದಿನ ಸ್ನಾನ ಮಾಡಿಸೋದು, ಬಟ್ಟೆ ಚೆನ್ನಾಗಿರೋದು ಕೊಡೋದು. ಅಲ್ಲಿ ಹೋದರೆ ಸ್ನಾನ ಮಾಡ್ಬೋದು, ನೋ ಬಿಸಿನೀರು, ಅದು ರೂಮ್ಗೆ ಮೇನಿಲ್ಲ, ಗೋಡೆ ಕಂಪ್ಲೀಟ್ ನಲ್ಲಿಗಳು ಹಾಕ್ಬಿಟ್ಟಿರ್ತಾರೆ, ತಿರುಗಿಸ್ಕೊಂಡು ಅದು ಕೆಳಗಡೆ ಕುಂತ್ಕೊಂಡು ಸ್ನಾನ ಮಾಡ್ಕೊಂಬರ್ಬೇಕು. ಅದು ಬೆಳಗಿನ ಜಾವನೇ ಮಾಡಬೇಕು, ಪ್ರಾರ್ಥನೆಗೆ ಹೋಗೋಕೆ ಮುಂಚೆ, ಚಳಿ ಇರಲಿ ಮಳೆ ಇರಲಿ, ಇದೇನು ಇಂಥ ಕೆಲಸ ಆಗೋಯ್ತಲ್ಲ ಅಂತ ಇರಲಿ. ಅದು ಒಂದು ಭಾಗ. ಅಲ್ಲಿ ಹೋಗಿ ಸೇರಿಕೊಂಡು ಫಸ್ಟೇ ಸಾಂಸ್ಕ್ರಿಟ್ ಕ್ಲಾಸು, ಏನಂದ್ರೇನು ಗೊತ್ತಿಲ್ಲ.
ನೀವು ಅಲ್ಲಿವರೆಗೂ ಸಂಸ್ಕೃತ ಓದಿಲ್ಲ.
ಅಲ್ಲಿವರೆಗೂ ಈಗ ಯಾವ ಊರಲ್ಲಿ ಸಂಸ್ಕೃತ ಓದೋದ್ರಿ? ಅಲ್ಲಿ ಯಸ್ಯ ಜ್ಞಾನದಯಾ ಸಿಂಧು ರಗಾದಸ್ಯ ನಗ ಗುಣ ಇದನ್ನು ಅಲ್ಲಿ ಹೇಳ್ಕೊಟ್ರು. ಅವಾಗ ಅದು ಗಟ್ಟು ಮಾಡ್ಕೊಂತಿದ್ದು, ಅದ್ರ ಅರ್ಥವೂ ಗೊತ್ತಾಗ್ತಿರ್ಲಿಲ್ಲ. ದಿವಸ ಬೆಳಗ್ಗೆ ಪ್ರಾರ್ಥನೆ ಇದೆಲ್ಲ ಇರ್ತಿತ್ತು. ಅಲ್ಲಿ ಹೋದ್ರೆ ಸಾವಿರ ನೂರಾರು ಜನ ಹುಡುಗರು ಮಕ್ಕಳು ಎಲ್ಲ ಒಂದೇ ಥರ. ಆಮೇಲೆ ಎಲ್ರಿಗೂ ಒಂದು ಯೂನಿಫಾರ್ಮ್ ಅಂದರೆ ಅಂಗವಸ್ತ್ರ ಕೆಂಪುದು, ಒಂದು ಲುಂಗಿ, ಅದು ಪರ್ಮನೆಂಟ್ ಇದಕ್ಕೆ ಪ್ರಾರ್ಥನೆಗೆ ಬರಬೇಕಾದ್ರೆ ಅಂತ ಸೇರ್ಕೊಂಡೆ ಸ್ವಾಮಿ. ನನ್ನ ಶುರುವಾಯಿತು ನನ್ನ ಕತೆ. ಈಗ ಅಲ್ಲಿ ಓದಭ್ಯಾಸ ಅಂತ ಒಂದು ಕಡೆ ಸ್ಯಾನ್ಸ್ಕ್ರಿಟು, ಇನ್ನೊಂದು ಕಡೆ ಕನ್ನಡದಲ್ಲಿ ನಮ್ಮದು ಮೀಡಿಯಮ್ ಸ್ಕೂಲು. ಸ್ವಾಮಿಗಳು ನಮಗೂ ಅವ್ರಿಗೂ ಒಂದು 45 ವರ್ಷ ಡಿಫ್ರೆನ್ಸು ಏನೋ ನಾವು ಹೋಗಿದ್ದ. ಅಷ್ಟು ದೊಡ್ಡ ಸ್ವಾಮಿಗಳಾಗಲೇ ಅವರು ಭಾಳ ಹೆಸರು ಮಾಡಿದ ಸ್ವಾಮಿ. ಏನು ಪಾದ ಪೂಜೆ ಮಾಡಿ ಭಿಕ್ಷೆ ಬೇಡ್ಕೊಂಡು ಬಂದು ಹಣನ ಹುಡುಗರಿಗೋಸ್ಕರ ಊರೂರು ಅಲಿಯೋರು. ಏನು ಅಕ್ಕಿ ಬರಲಿ, ರಾಗಿ ಬರಲಿ, ಟೊಮೆಟೊ ಹಣ್ಣು ಬರಲಿ, ತರಕಾರಿ ಎಲ್ಲ ತಂದು ತಂದು ಯಾವ ಕಾಲದಲ್ಲಿ ಹಾಕಿದ ಒಲೆನೋ ಇನ್ನೂ ಆರಿಲ್ಲ, ಅದು ದಾಸೋಹ ನಡೀತಾನೆ ಇದೆ ಅಂತ ಇಟ್ಕೊಂಡು. ಅಲ್ಲೂ ಕೂಡ ಏನಾಯಿತು ಅಂದರೆ, ಈ ಸ್ವಾಮಿಗಳದ್ದು ಒಂದು ಬಡವರೆಲ್ಲ ಬಂದಿರ್ತಾರೆ, ಅವರಿಗೆ ಬರೀ ವಿದ್ಯಾಭ್ಯಾಸ ಕಲಿಸ್ಬೋದು, ಅದರ್ ಆ್ಯಕ್ಟಿವಿಟೀಸು ಗಮನ ಇರಲಿ ಅಂತ ಈ ಶ್ರಮ ಜೀವನ ಅಂತ ಒಂದು ಕಲಿಸೋರು. ಅಂದರೆ ಒಂದು ವೇಳೆ ದಡ್ಡರಿರ್ತಾರೆ, ಓದೋಕ್ಕಾಗದೇ ಇರೋರು, ಅವ್ರು ಎಲ್ಲಿ ಹೋಗ್ಬೇಕು? ಎಲ್ಲರೂ ದೊಡ್ಡ ಡಿಗ್ರಿ ಮಾಡ್ಕೊಂಡು ಮೇಷ್ಟ್ರಾಗೋದು ಮತ್ತೊಂದು ಆಗೋದಿಲ್ಲ. ಇದಂದರೆ ಈ ಕೈಕಾಲಿಗೆ ಕೆಲಸ ಕೊಡೋವಂಥದ್ದು ಏನಾದರೂ ಕಲಿಬೇಕಾದ್ರೆ ಕೆಲಸ ಮಾಡಿಸ್ಬೇಕು ಅವ್ರಿಗೆ ಇಲ್ಲೇನೇನೆ ಎಂಥದ್ದೋ ಒಂದು ಕೆಲಸನ ಅವ್ರಿಗೆ ಮನಸ್ಸಿಗೆ ಬರೋ ಥರದಲ್ಲಿ. ಅಂದರೆ ಅಲ್ಲಿ ನಮ್ಮೂರಲ್ಲಿ ಅದು ಯಾವಾಗಲೂ ಬಿಲ್ಡಿಂಗ್ ಕಟ್ತಿರ್ತಾರೆ, ನಮ್ಮ ಮಠದ್ದು ಒಂದು ಇದೊಂದು ಬಿಲ್ಡಿಂಗು ಒಂದೊಂದು ಬಿಲ್ಡಿಂಗು ಜಮೀನಿತ್ತು ವ್ಯವಸಾಯ.
ನಿರಂತರ ಕೆಲಸ,
ಅಲ್ಲಿಗೆ ಹುಡುಗರನ್ನೆಲ್ಲ ಅಲ್ಲಿ ಮಾಮೂಲಿ ಮಾಡೋರು ಮಾಡ್ತಿರ್ತಾರೆ, ನಾವು 1 ಅವರ್ ಶ್ರಮದಾನ ಅಂತ ಕಳಿಸೋರು. ಅಂದರೆ ಒಂದು ಹುಲ್ ಕೊಯ್ಯೋದಿದ್ರೆ ಹುಲ್ ಕೊಯ್ಯೋದು 1 ಗಂಟೆ, ದನಗಳನ್ನೆಲ್ಲ ಮೇಯ್ಸ್ಕೊಂಡು ನೋಡ್ಕೊಂಬರೋದು ಮಾಡ್ಕೊಂಬರೋದು, ಇಟ್ಟಿಗೆ ಹೊರೋದಿದ್ರೆ ಇಟ್ಟಿಗೆ ಹೊರೋದು, ಕಲ್ಲು ಹೊರೋದಿದ್ರೆ ಕಲ್ಲು ಹೊರೋದು, ಸಿಮೆಂಟ್ ಹಾಕೋದು ಸಿಮೆಂಟ್ ಹಾಕೋದು. ಅದು 1 ಅವರಲ್ಲಿ ಅವ್ರವ್ರ ಶಕ್ತಿ ಅನುಸಾರ. ಅಂದರೆ ಅವ್ರಿಗೆ ಇದು ಬರಲಿ ಅಂತ. ನಾಳೆ ದಿವಸ ಆಚೆ ಹೋದಾಗ ನಾನು ಮಾಡ್ಬೋದು, ಏನು ಬೇಕಾದರೂ ಮಾಡ್ತೀನಿ, ನಾನು ಗಾರೆ ಕೆಲಸ ಮಾಡ್ಬೋದು, ನಾನು ಕಾರ್ಪೆಂಟ್ರ್ ಕೆಲಸ ಮಾಡ್ಬೋದು ಅಂತ ಗೊತ್ತಾಗಲಿ ಅಂತ.
ದುಡಿಮೆ.
ಎಷ್ಟು ಅಬಂಡೆಂಟು ಯೂನಿವರ್ಸಿಟಿಯ ಕಲ್ಪನೆ ಇತ್ತು ನೋಡಿ ಅವರಿಗೆ. ಅದಕ್ಕೆ ಅದು ಹೇಳ್ಕೊಡೋರು, ಅವ್ರನ್ನ ಹಠ ಮಾಡಬೇಡಿ, ಅವರವರ ಬಾಡಿ ನೋಡ್ಕೊಂಡು ಮಾಡಿ. 5 ಇಟ್ಟಿಗೆ ಒರ್ಸಕ್ಕೆ ಆದರೆ 5 ಇಟ್ಟಿಗೆ ಒರೆಸಿ, 4 ಇಟ್ಟಿಗೆ ಸ್ವಲ್ಪ ದಪ್ಪಗೆ ಚೆನ್ನಾಗಿ ಅನುಕೂಲವಾಗಿದ್ದರೆ ಕರಗಲಿ ಮೈಗೆ ಒಂದು 10 ಒರೆಸಿ ಹಿಂಗೆ ಒರೆಸ್ಕೊಂಡ್ರು. ಅದರಲ್ಲಿ ಒಬ್ಬ ಮೇಷ್ಟ್ರು ಸ್ವಲ್ಪ ಈ ವಿಕೃತ ಮನಸ್ಸಿನ ಮೇಷ್ಟ್ರು ಅಂತ ಇರ್ತಾರಲ್ಲ ಮಠದಲ್ಲಿ, ಅವರು ಸ್ವಾಮಿಗಳನ್ನು ಮೀರಿ ಬುದ್ಧಿವಂತರ ಥರ ಆಡ್ತಿದ್ರು. ಬಟ್ ಈ ಹುಡುಗರಿಗೆ ಸಿಕ್ಕಾಪಟ್ಟೆ ಹಿಂಸೆ ಕೊಡೋರು. ಅವನದೇನು ಕೆಲಸ ಮಾಡಿಸೋದ್ರೆ ಇವ್ರ ಕೈಲೇ ಮಾಡಿಸ್ಬೇಕು ನಾವು. ಇವತ್ತು ಟಾರ್ಗೆಟು 250 ಇಟ್ಟಿಗೆನು ಇವತ್ತು ಸಾಯಂಕಾಲದ ಹೊತ್ತು ಒರೆಸ್ಬಿಡ್ಬೇಕು ಅಂತ ಲೆಕ್ಕಾಚಾರ. ಆಮೇಲೆ ಸ್ವಾಮಿಗಳು ಹೇಳ್ತಾರೆ 200 ವರ್ಷದಲ್ಲಿ 10 ವರ್ಷ ಕೆಲಸ ತೋರಿಸಿ ಅಂತ ಇವ್ರು ಹಿಂಗೆ ಮಾಡ್ತಿದ್ರು. ಒಂದು ದಿವಸ ಆಮೇಲೆ ನನಗೂ ಅವರು ಸ್ವಲ್ಪ ಜಗಳ ಆಗ್ಬಿಟ್ಟು ನನ್ನ ಮೇಲೆ ದ್ವೇಷ ಬೇರೆ ಆಗೋಗ್ಬಿಟ್ಟಿತ್ತು. ಏನು ಮಾಡೋದು ಯೋಚನೆ ಮಾಡೋದು. ಇನ್ನು ಬೇರೆ ನನಗೆ ಇದೆಲ್ಲ ಪುಸ್ತಕಗಳದೆಲ್ಲ ಇಂಪಾರ್ಟೆಂಟ್ ಇಲ್ವೇ ಇಲ್ವಲ್ಲ. ಈಗ ಹೆಂಗಾದರೂ ಮಾಡಿ ಸ್ವಾಮಿಗಳು ಗಮನಕ್ಕೆ ತರಬೇಕು, ತಪ್ಪಿಸ್ಕೋಬೇಕು, ಏನು ಮಾಡೋದು? ಒಂದು ದಿವಸ ನೋಡಿದೆ, 2 ದಿವಸ ನೋಡಿದೆ, ಆಮೇಲೆ ಗೊತ್ತಾಯಿತು. ಒಂದು ದಿವಸ ಯಾವುದೋ ಒಂದು ವಾರ ವಾರದಲ್ಲಿ ಪೂಜೆ ಮುಗಿಸ್ಕೊಂಡು ಅಲ್ಲಾಸೆ ಬರ್ತಾರೆ ಗುರು ಸ್ವಾಮಿಗಳು ಅಂತ. ಆ ಬರೋ ದಿವಸ ಗೊತ್ತಿತ್ತು. ಅವತ್ತು ಇಟ್ಟಿಗೆ ನಂದು ಬರೋವಂಥ ಕೆಲಸ ಆಯಿತು. ಒರೆಸಿದ್ರು. ಎಲ್ಲರಿಗೂ 8 ಇದ್ದರೆ ನನಗೆ 10 ಇಟ್ಟಿಗೆ, 5 5 ಇಟ್ಟಿಗೆ ತಲೆ ಮೇಲೆ ಇಟ್ಬಿಟ್ರು.
ದೂರ ಸ್ವಾಮಿಗಳು ಬರ್ತಾ ಇರೋದು ಕಾಣಿಸ್ತು. ಅದು ಇನ್ನೂ ಚೆನ್ನಾಗಿ ಬೇರೆ ಗೊತ್ತಾಗುತ್ತೆ. ಅವರು ಇದು ಪಾದರಕ್ಷೆ ಟರ್ಕ ಟರ್ಕ ಅಂತಿರ್ತದೆ, ಮರದ್ದಲ್ವಾ.
ಅವ್ರ ಪಾದಕ್ಕೆ
ಗೊತ್ತಾದ ತಕ್ಷಣ ಇರಲಿ ಮಾಡ್ತೀನಿ ಇವತ್ತು ಅಂತ ತೀರ್ಮಾನ ಮಾಡ್ಕೊಂಡೆ. ನಿಧಾನಕ್ಕೆ ಅವ್ರು ನಮ್ಮ ಅಡ್ಡ ಬರೋ ತನಕನೂ ಪಾಸ್ ಆಗ್ದಂಗೆ ನಡೀತಾ ಇದ್ದೀನಿ ನಾನು. ನಾನು ಮುಂದೆ ಹೋಗ್ಬಿಟ್ಟು ಅವ್ರ ಹಿಂದೆ ಹೋಗ್ಬಿಟ್ರೆ ಸರಿ ಹೋಗಲ್ಲ ಅಂತ ಸಿಂಕ್ ಆಗ್ಬೇಕು ನನಗೆ ಅದು ಅಂತ.
ಸಿಂಕ್ ಆಗ್ಬೇಕದು.
ಅವ್ರು ಇನ್ನೊಂದು 3 ಅಡಿ 4 ಅಡಿ, ನಾನೇನು ಅವ್ರು ನೋಡದೇ ಇರೋ ಥರ ಏನೋ ಮಹಾ ದೊಡ್ಡ ಕೆಲಸ ಮಾಡೋಂಥರ ಹೋಗ್ತಾಯಿದ್ದೆ. ಹಂಗೆ ಬರ್ತಾಯಿದ್ರು ಅವರು, ರಪ್ಪನ್ ಬಿದ್ದು ಕರೆಕ್ಟಾಗಿ ಬಿದ್ದ ತಕ್ಷಣ ಹೆಚ್ಚು ಕಡಿಮೆ ಅವ್ರ ಪಾದದ್ದಕ್ಕೆ 2-3 ಇಟ್ಟಿಗೆ ಹೋಗೋ ಥರ ನಾನು ಬಿದ್ದೋಗಿ ಇಮ್ಮಿಡಿಯೇಟ್ ಅನ್ಕಾನ್ಷಿಯಸ್ ಥರ. ಅವತ್ತೇ ಬಣ್ಣ ಹಾಕೊಳ್ಳದೆ ನಾಟಕ ಮಾಡಿದ್ದೆ ನಾನು. ಬಣ್ಣ ಹಾಕೊಂಡು ಅದ್ಭುತವಾಗಿ ನಾಟಕ ಮಾಡ್ಕೊಂಬಂದೆ. ಆಮೇಲೆ ಅವತ್ತು ಬಣ್ಣ ಹಾಕೊಳ್ಳದೆ ನಾಟಕ ಮಾಡಿದ್ದೆ. ಅನ್ಕಾನ್ಷಿಯಸ್ ಆಗಿಲ್ಲ ನಾನು, ಬಿದ್ದಿರೋದು ನಾನೇನೆ. ಅಂದರೆ ಅನ್ಕಾನ್ಷಿಯಸ್ ಆಗಿದ್ರೆ ಸ್ವಾಮೀಜಿ ಅಲರ್ಟ್ ಆಗಲ್ವಲ್ಲ. ಅಂದರೆ ಏನಾಯ್ತು ಅವ್ರಿಗೆ, ಏನಾಯ್ತು ಮಗು, ಮಗು ಏನಾಯ್ತು ಮಗು ಮಗು ಅದು ಓಡ್ ಬಂದು ನೆಲದಲ್ಲಿ ಅವರೇ ಕೂತ್ಕೊಂಡು ತೊಡೆ ಮೇಲೆ ನನ್ನ ತಲೆ ಇಟ್ಕೊಂಡ್ರು. ಸ್ವಾಮಿಗಳು ಅಷ್ಟು ಪ್ರೀತಿ ಯಾರನ್ನ ಕಂಡ್ರು, ಏನಾಯಿತು ಎದ್ದಿಲ್ಲ, ಏನು ನೀರು ಕುಡಿ ನೀರು. ಆಯಪ್ಪ ವೀರಭದ್ರಪ್ಪ ಅಂತ ಹೆಸರು ಹೇಳ್ತಾ ಇದ್ದೀನಿ. ಅವನು ಸ್ವಲ್ಪ ಟೆನ್ಷನ್ ಆಗ್ಬಿಟ್ಟಿದ್ದಾನೆ, ಅವನೇ ನೀರು ಗೀರೆಲ್ಲ ತರಿಸ್ತಾ ಇದ್ದಾನೆ. ಅವನಿಗೆ ಈಗ ದೂರ ಹೇಳಂಗಿಲ್ಲ ನಾನು ಈ ಸ್ಥಿತಿಲಿದ್ದಾಗ ಅವನು ಇವನು ಹಂಗೆ ಹಂಗೆ ಅಂತ ಹೇಳಂಗಿಲ್ವಲ್ಲ, ಇಲ್ಲೇ ಬಗೆಹರಿಸ್ಬೇಕಲ್ಲ ಅದಕ್ಕೆ. ಯಾಕೆ ಯಾಕೆ ಏನಾಯಿತು? ಇನ್ನು ನಾನು ಜಾಸ್ತಿ ಹೊತ್ತು ಯಾಮಾರಿಸ್ಬಿಟ್ರೆ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ಬಿಡ್ತಾರೆ. ಸ್ವಾಮಿಗೆ ಹೇಳೋಕ್ಕೆ ಆಗಲ್ವಲ್ಲ ನಾನು, ಅವರಿದ್ದಂಗೆ ಎಚ್ಚರಿಕೆ ಆಗ್ಬಿಡ್ಬೇಕಲ್ಲ. ಹಾಂ ಅಂತ ಮೆತ್ತನಿದೆ, ಓ ಓ ಅಂತ ಕಂಡುಬಿಟ್ಟೆ ಹೊರ್ಕೊಂಡು. ಹೇಳಿ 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 ಏನಾಯಿತು? ಹಾಂ ಬುದ್ಧಿ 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 ಭಾಳ ಕಷ್ಟ ಆಯಿತು ಬುದ್ಧಿ. ಎಲ್ಲರಿಗೂ 5 5 6 6 ಇಟ್ಟಿಗೆ ಹೊರಿಸ್ತಾರೆ ಮೇಷ್ಟ್ರು, ನನಗೆ 10 10 ಹೊರಿಸ್ತಾರೆ. ಯಾಕೋ ನನ್ನ ಮೇಲೆ ಸಿಟ್ಟು, ಕತ್ತೆಲ್ಲ ನೋವು ಬಂದ್ಬಿಡ್ತು, ಗೆಡ್ಡಿ ತಲೆ ತಿರುಗಿ ಬಂದ್ಬಿಡ್ತು. ಹೇ ಬುದ್ಧಿ ಇದೆಯಾ, ಬೇಜಾನ್ ಅಟ್ಯಾಕ್ ಬುದ್ಧಿ ಇದೆ, ಏನು ಮಕ್ಕಳು ಕೆಲಸ ಮಾಡೋಕೆ ನಾನು ಹೇಳಿದ್ದು, ಅವನಿಗೆ ಕತ್ತು ಮುರಿಬೇಕು ಅಂತ ಇದೆಯಾ, ಅವ್ರು ಬರಲಿ ಪ್ರೀತಿ ಅಂತ ನಾ ಮಾಡಿದ್ರೆ ಅವ್ರು ಇಂಥದ್ದೆಲ್ಲ ಮಾಡುತ್ತೆ. ಅವ್ನಿಗೆ ಮೋಸ್ಟ್ಲಿ ಜ್ವರ ಬರ್ತದೆ, ನೀನು ರಾತ್ರಿಯಿಂದ 2 ದಿವಸ ಅವನ ಕೆಲಸಕ್ಕೆ ಅಲ್ಲಿ ಕರಿಬೇಡ, ನೀನೇ ಮೆಣಸಿನ ಸಾರು ಅನ್ನ ತಗೊಂಡೋಗಿ ಅವನಿಗೆ ಕೊಡು ರಾತ್ರಿಗೆ, ಅವನು ಅಲ್ಲಿ ಕರೆಸ್ಬೇಡ, ಕ್ಯೂನಲ್ಲಿ ಬೇಡ, ಸೊ ನೋಡ್ಕೊ ಹಂಗೇನೆ, ನನಗೂ ಬಂದು ತಿಳಿಸು ತಿಳ್ಕೊ, ಹುಷಾರಾಗ್ತದೆ, ಓ ಹುಷಾರಾಗ್ತೀವಿ, ಓ ಬಿಡ್ಬೇಡ ನಾಳೆ. ಆಮೇಲೆ ಅದಾಯಿತು. 2 ದಿವಸ ಆದಮೇಲೆ ಅವನು ಅಷ್ಟು ಶ್ರಮ ಬಿದ್ದಿರೋದಕ್ಕೆ ಒಂದು ಮಾನಿಟರ್ ರೋಲ್ ಕೊಡು ಅವನಿಗೆ. ಅಂದರೆ ಇವನು ಮಾನಿಟರ್ ಅಂದರೆ ನೋಡ್ಕೊಳ್ಳೋದಷ್ಟೇ, ನೀನು ಎಷ್ಟೊತ್ತೆ ನೀನು ಎಷ್ಟೊತ್ತೆ, ಓಕೆ ರೈಟ್ ಓಕೆ ರೈಟ್ ಅನ್ನೋದು.
ಮೇಸ್ತ್ರಿ
ಮೇಸ್ತ್ರಿ ಅವರು ಇದನ್ನೆಲ್ಲ ಸಾರಲ್ಲೇ ತಂದು ಕೊಟ್ಟರು ಮೇಷ್ಟ್ರು ಅವರೆಲ್ಲ ಮೆಣಸಿನ ಸಾರು.
ಮೆಣಸಿನ ಸಾರು
ಇದು ಒಂದು ಭಾಗ. ಕಾಮನ್ ಸೆನ್ಸ್ ಹೆಂಗಿತ್ತು ನನಗೆ, ವಿದ್ಯಾಭ್ಯಾಸ ಹೆಂಗಿತ್ತು. SSLC ಮುಂಚೆ ಸಿನಿಮಾ ನೋಡೋ ಕಲೆ ಹುಚ್ಚು. ಆ ಊರಲ್ಲಿ ಸಿನಿಮಾ ಇಲ್ಲ, ಮಠದಲ್ಲಿ ತುಮಕೂರಿಗೆ ಹೋಗ್ಬೇಕು, ಕ್ಯಾತ್ಸಂದ್ರದಲ್ಲಿಲ್ಲ, ಏನು ಮಾಡೋದು?
ಕ್ಯಾತ್ಸನದಲ್ಲಿಲ್ಲ.
ಆಮೇಲೆ ವಾರಕ್ಕೆ ಒಂದು ದಿವಸ ಬಟ್ಟೆ ಒಕ್ಕೊಳ್ಳೋಕ್ಕೆ ನಮಗೆ ರಜಾ, ಆಚೆ ಓಡಾಡೋಕ್ಕೆ ರಜಾ, ಅದು ಬಿಟ್ಟು ಬೇರೆ ದಿವಸ ಇಲ್ಲ. ಆಮೇಲೆ ಸಿನಿಮಾಗೆ ಹೋಗೋ ಹುಚ್ಚುತನದ ಇಲ್ವೇ ಇಲ್ಲ ಅವರು. ಭಾನುವಾರ ಮಾತ್ರ ಯಾರಿಗಾನ ಇದ್ದು ಪರ್ಮಿಷನ್ ತೊಗೊಂಡು ಸ್ವಾಮಿಗಳ ಕಡೆಯಿಂದ ಅಂದರೆ ಅಲ್ಲಿ ಜವಾಬ್ದಾರಿ ತೊಗೊಂಡು ಹೇಳಿ ಇಷ್ಟೊತ್ತಿಗೆ ಬರಬೇಕು, ಇಷ್ಟೊತ್ತಿಗೆ ಹೋಗಿ ಅಂತ ಹೇಳೋರು.
ಕಾಂಚನ ಕಾಂಚನ.
ಮಿನು ಮಿನ ಕಾಂಚನ.
ಕಲಾಮಾಧ್ಯಮದ ಎಲ್ಲ ಎಪಿಸೋಡುಗಳು ನಿಮಗೆ ಸಿಗಬೇಕು ಅಂತಂದರೆ
Kalamadhyama YouTube ಚಾನೆಲ್ನ
ಸಬ್ಸ್ಕ್ರೈಬ್ ಮಾಡಿ,
ಬೆಲ್ ಐಕಾನ್ನ ಕ್ಲಿಕ್ ಮಾಡಿ.
ತಪ್ಪದೇ ಮಾಡಿ.
ಸ್ನೇಹಿತರೆ, ಕಲಾಮಾಧ್ಯಮದ ಎಲ್ಲ ಸಂದರ್ಶನಗಳನ್ನು ನೀವೀಗ ಓದಬಹುದು. www.kalamadhyama.com ಈ ವೆಬ್ಸೈಟ್ಗೆ ವಿಸಿಟ್ ಮಾಡಿ ಇಂಟರ್ವ್ಯೂಗಳನ್ನು ಓದಿ. ಓದುವ ಸಂಸ್ಕೃತಿ ಹೆಚ್ಚಾಗಲಿ. ಧನ್ಯವಾದ.